Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನಮಸ್ತೆ ಎಲ್ಲರ ಕರ್ನಾಟಕ ಜನತೆಗೆ. ಶ್ರೀ ಕಿತ್ತಗನಹಳ್ಳಿ ಶನೇಶ್ವರ ಸ್ವಾಮಿ ದೇವಸ್ಥಾನ ತುಂಬ ಇನ್ನೂರು ವರ್ಷದ ಇತಿಹಾಸವುಳ್ಳಂಥ ದೇವಸ್ಥಾನ ಇದಾಗಿದ್ದು, ಮಧುರೆ ದೇವಸ್ಥಾನ ಬಿಟ್ಟರೆ ತುಮಕೂರು ಡಿಸ್ಟಿಕ್ಕಲ್ಲೇ ಇದೇ ಫಸ್ಟ್ನೇ ದೇವಸ್ಥಾನ. ತುಂಬ ಹಳೆಯದಾಗಿ ಸ್ವಲ್ಪ ದುಸ್ಥಿತಿಗೆ ತಲುಪಿತ್ತು. ಎಲ್ಲ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ತುಂಬ ಅದ್ಭುತವಾಗಿ ನಿರ್ಮಾಣ ಆಗಿದೆ. ಭಕ್ತಾದಿಗಳೆಲ್ಲರೂ ದೇವರ ಆಶೀರ್ವಾದ ಪಡೆದು ಪುನೀತರಾಗಬೇಕಂತ ಕೇಳ್ಕೊತಾ ಇದ್ದೀವಿ.
ನಮ್ಮ ಊರಿನಲ್ಲಿರುವ ದೇವರು ಯಾವುದು? ಶನೇಶ್ವರ ಸ್ವಾಮಿ. ಶನೇಶ್ವರ ಸ್ವಾಮಿ ಅಂದ್ರೆ ಯಾರು ಭಯ ಆಗಲ್ವಾ? ಭಕ್ತಿ ಇರೋರು ಭಯ ಪಡೋ ಅವಶ್ಯಕತೆ ಇಲ್ಲ. ಭಕ್ತಿ ಇಲ್ಲದೆ ಇರ್ತಕ್ಕಂಥವ್ರು ಭಯ ಪಡಬೇಕು.
ದೇವಸ್ಥಾನ, ಧಾರ್ಮಿಕ ಕೇಂದ್ರಗಳು ಯಾಕೆ ಬಹಳ ವಿಶೇಷವಾಗಿ ನಮ್ಮ ದೇಶದಲ್ಲಿ ಬೇಕು ಅಂತ ಹೇಳಿದ್ರೆ ನಮ್ಮ ನೆಮ್ಮದಿ ಕಟ್ಕೊಳ್ಳೋದು, ನಮ್ಮ ನೆಮ್ಮದಿ ಹಾಳು ಮಾಡೋದಕ್ಕಲ್ಲ. ಅದಕ್ಕೆ ಈ ನೆಮ್ಮದಿಯನ್ನ ಪ್ರತಿಷ್ಠಾಪನೆ ಆಗ್ಲಿ ಅನ್ನೋದೇ ಈ ದೇವಸ್ಥಾನ ಕಟ್ಟುವಂತ ಉದ್ದೇಶ. ಧರ್ಮ ಇರ್ಬೇಕು, ಸಂಸ್ಕಾರ ಬರ್ಬೇಕು, ನೆಮ್ಮದಿ ಕೊಡ್ಬೇಕು. ನಮ್ಗೆ ಕಷ್ಟ ಬಂದ್ರೆ, ಸಂತೋಷ ಬಂದ್ರೆ ದೇವರ ಹತ್ರ ಹೋಗಿ ಸಮರ್ಪಣೆ ಮಾಡೋದಕ್ಕೆ ದೇವಸ್ಥಾನಗಳು ಇರ್ತವೆ, ಧಾರ್ಮಿಕ ಕೇಂದ್ರಗಳಿರ್ತವೆ. ಅದಕ್ಕೋಸ್ಕರ ಇದು ಇವತ್ತು ನಿನ್ನೆಯಿಂದ ಆಗಿರೋದ್ರಿಂದ ಸಾವಿರಾರು ವರ್ಷಗಳ ಇತಿಹಾಸ ಇರುವಂತ ನಮ್ಮ ಸನಾತನ ಧರ್ಮದಲ್ಲಿ ಇದಕ್ಕೆ ವಿಶೇಷತೆ ಇದೆ.
ಇರ್ತಕ್ಕಂಥ ಸರ್ವವ್ಯಾಪಿಯಾಗಿರ್ತಕ್ಕಂಥ ಸರ್ವಶಕ್ತನಾಗಿರ್ತಕ್ಕಂಥ ಪರಮಾತ್ಮನನ್ನ ಮನುಷ್ಯರ ದೃಷ್ಟಿ, ಇಂದ್ರಿಯಗಳು, ಮನಸ್ಸು, ಬುದ್ಧಿಗೆ ನಿಲುಕುವ ರೀತಿಯಲ್ಲಿ ಇತಿಮಿತಿಗೆ ಕರ್ಕೊಂಡು ಬಂದು ದೇವಸ್ಥಾನಗಳನ್ನ ಮಾಡಿ ದೇವರಿದಾನಪ್ಪ ನಿನ್ನ ಇರುವಿಕೆಗೆ ಅಂತ ತೋರಿಸಿದ್ದಾರೆ.
ನಾನಿವತ್ತು ನಮ್ಮ ಈ ಗ್ರಾಮಸ್ಥರಿಗೆ, ನಮ್ಮ ತಾಯಂದಿರಿಗೆ ಹೇಳ್ತೇನೆ, ಒಂದು ದೇವಸ್ಥಾನ ನೆಮ್ಮದಿಗಾಯ್ತು, ನಮ್ಮ ಜೀವನ ಕಟ್ಕೊಳ್ಳಕ್ಕೆ, ನಮಗೆ ಸಂಸ್ಕಾರ ಬರಕ್ಕೆ, ನಮ್ಮ ಜೀವನದಲ್ಲಿ ಶ್ರೇಷ್ಠ ಸ್ಥಾನಮಾನಕ್ಕೆ ಹೋಗ್ಬೇಕಾದ್ರೆ ಶಿಕ್ಷಣನೂ ಕೂಡ ಬಹಳ ಮಹತ್ವದ ಪಾತ್ರ. ಅದಕ್ಕೆ ಇನ್ನು ಮುಂದೆ ಈ ಈ ಊರಿನಲ್ಲಿರುವಂತಹ ಒಂದು ಶಾಲೆಯನ್ನ ಒಂದು ಮಾದರಿ ಶಾಲೆಯನ್ನಾಗಿ ಮಾಡುವಂತ ಕಡೆ ನಮ್ಮ ಯುವಕರು ಇವತ್ತು ಯಾವ ರೀತಿ ದೇವಸ್ಥಾನ ಕಟ್ಟಿದ್ರೋ ಅದೇ ರೀತಿ ಸರ್ಕಾರಿ ಶಾಲೆ ಒಂದರಿಂದ ಐದನೇ ಕ್ಲಾಸ್ ಪ್ರೈಮರಿ ಶಾಲೆ ಇರ್ಬೋದು. ಒಂದು.
ಒಂದರಿಂದ ಸೆವೆಂತ್ ಇದೆ. ಅದಕ್ಕೆ ಎಷ್ಟು ಮಕ್ಳಿರ್ಲಿ, ಇಪ್ಪತ್ತೈದು ಮಕ್ಳಿರ್ಲಿ, ಅದಕ್ಕೆ ಬೇಕಾಗಿರುವಂತ ಮೂಲಭೂತ ಸೌಕರ್ಯಗಳನ್ನ ನಾನು ಮಾಡ್ಕೊಡ್ತೇನೆ.
ದೇವಸ್ಥಾನ ಭಕ್ತಿಗೆ ಆಯಿತು, ಶ್ರದ್ಧೆಗೆ ಆಯಿತು. ಆದರೆ ಆಧುನಿಕ ಬದುಕಿಗೆ ಒಂದಿಷ್ಟು ಒಳ್ಳೆ ಎಜುಕೇಶನ್ ಬೇಕಲ್ವಾ? ಒಳ್ಳೆ ಎಜುಕೇಶನ್ ಬೇಕು ಅಂದರೆ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಬೇಕಾಗ್ತದೆ. ಅದಕ್ಕೆ ಒಂದಿಷ್ಟು ಊಟ ಹಾಕೋದು, ಮೂರೊತ್ತು ಊಟ ಹಾಕೋದು ಎರಡು ಹೊತ್ತು ಹಾಕಿ ಸಾಕು, ಏನು ತೊಂದರೆ ಇಲ್ಲ. ಆದರೆ ಎಜುಕೇಶನ್ ಕೊಡೋ ವಿಚಾರದಲ್ಲಿ ಮಾತ್ರ ಹಿಂದೆ ಬೀಳ್ಬೇಡಿ. ನಾವು ಎಷ್ಟು ಕಥೆಗಳನ್ನ ಕೇಳಿದ್ದೇವೆ, ಯಾವ ದೇವ್ರ ಕತೆ ಕೇಳಿದೋ ಗೊತ್ತಿಲ್ಲ. ಚಿಕ್ಕ ವಯಸ್ಸಿನಿಂದ ಅಮ್ಮಂದ್ರು ತಲೆ ಮೇಲೆ ಬಡ್ದು ಶನೇಶ್ವರ ಸ್ವಾಮಿ ಕತೆ ಓದಿಸ್ತಿದ್ರು. ಇಲ್ಲ ಓದಿಸ್ತಾರ? ಇಲ್ಲ ಶನೇಶ್ವರ ಕತೆ ಓದಿಸ್ತಾರ? ಓದೋರು ಇದ್ದಾರೆ. ರಾತ್ರಿ ಎಲ್ಲ ಕುಳಿತುಕೊಂಡು ಆ ನವಗ್ರಹಗಳ ಮಹಿಮೆಗಳನ್ನ ಹೇಳ್ಬೇಕಾದ್ರೆ ಒಂದೊಂದೇ ಕಾಯಿ ಒಡೆದು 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 ಅದನ್ನೆಲ್ಲ ಚುರುಕು ಮಾಡ್ಕೊಂಡು ತಿಂತಾ ಇದ್ದಂತೆ. ಹಾಗೆ ಶನೇಶ್ವರ ಸ್ವಾಮಿಯ ಕಥೆಯನ್ನ ಕೇಳ್ತಾ ಇದ್ರೆ ನಮ್ಗೆ ಒಂದು ಸ್ಪಷ್ಟ ಆಗ್ತದೆ, ಶನೇಶ್ವರ ಸ್ವಾಮಿ ಕಷ್ಟವನ್ನ ಕೊಟ್ಟಿದ್ದಾನೆ. ಯಾರಿಗೆ ಕಷ್ಟ ಕೊಟ್ಟಿದ್ದಾನೆ? ಸುಮ್ ಸುಮ್ಮನೆ ಹುಡುಕೊಂಡು ಕಷ್ಟ ಕೊಟ್ಟಿದ್ದಾನ? ಯಾರಿಗೆ ಅಹಂಕಾರ ಜಾಸ್ತಿ ಆಯ್ತೋ, ಯಾರಿಗೆ ಮದ ಜಾಸ್ತಿ ಆಯ್ತೋ, ಯಾರಿಗೆ ಅವಿದ್ಯೆ ಮತ್ತು ಅಜ್ಞಾನ ಜಾಸ್ತಿ ಆಯ್ತೋ ಅಂಥವ್ರಿಗೆ ಸುಜ್ಞಾನವನ್ನು ಕರುಣಿಸ್ಲಿಕ್ಕೋಸ್ಕರ ಪರಮಾತ್ಮ ಆಗಾಗ ಭಕ್ತರ ಅಂತಹವರ ಹತ್ರ ಹೋಗಿ ಅವ್ರಿಗೆ ಬುದ್ಧಿ ಕಲಿಸೋ ಕೆಲಸ ಮಾಡಿದ್ದಾನೆ. ಕೆಲವರಿಗೆ ಏಳುವರೆ ವರ್ಷ, ಹೌದಾ? ಸಾಡೆ ಸಾಡೆ ಸಾತು ಏಳುವರೆ ವರ್ಷ ಅವ್ರು ಹೆಗ್ಲೇರ್ಕೊಳೋದು ಅಂತ ಕೇಳಿದ್ದೇವೆ, ಹೌದಾ? ಸತ್ಯ ಹರಿಶ್ಚಂದ್ರಂದ ಏನಾಯ್ತು, ವಿಕ್ರಮಾದಿತ್ಯಂದ ಏನಾಯ್ತು? ಆಮೇಲೆ ಒಂದಂತೂ ಸ್ಪಷ್ಟ, ನಾವು ಚಿಕ್ಕ ಹುಡುಗರಾಗಿದ್ದಾಗ ಶನೇಶ್ವರ ಸ್ವಾಮಿಯ ಕಥೆಯನ್ನು ಕೇಳಬೇಕಾದ್ರೆ ಒಂದು ಸ್ಪಷ್ಟ ಆಗ್ತಿತ್ತು. ಶನೇಶ್ವರ ಸ್ವಾಮಿ ಆ ಕ್ಷಣದಲ್ಲಿ ವ್ಯಕ್ತಿಗೆ ಇದ್ದಂಥ ಅಹಂಕಾರಕ್ಕೋಸ್ಕರ ಅವನಿಗೆ ಪಾಠ ಕಲಿಸ್ಲಿಕ್ಕೆ, ಬುದ್ಧಿ ಕಲಿಸ್ಲಿಕ್ಕೋಸ್ಕರ ಅವನು ಹೆಗ್ಲೇರ್ಕೊಳೋದು ಅಂತ ಹೇಳ್ತಾರಲ್ಲ, ಅವನ ರಾಶಿಗೆ ಹೋದ್ರೂ ಕೂಡ ಆ ಸಂದರ್ಭದಲ್ಲಿ ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ವಿನಮ್ರನಾಗಿ ಸ್ವಾಮಿಗೆ ನಡ್ಕೊಳ್ತಾರೋ ಅವನನ್ನು ಬಿಟ್ಟು ಹೋಗುವ ಸಂದರ್ಭದಲ್ಲಿ ಅವನಿಗೆ ಅಷ್ಟು ಐಶ್ವರ್ಯಗಳನ್ನು, ಅಧಿಕಾರವನ್ನು, ಎಲ್ಲ ವಿದ್ಯೆಯನ್ನು, ಬುದ್ಧಿಯನ್ನು ಕೊಟ್ಟೇ ಹೋಗಿದ್ದಾನೆ ಹೊರತು ಯಾರಿಗೂ ಕೂಡ ಕಷ್ಟ ಕೊಟ್ಟಿಲ್ಲ. ಹೌದಾ?
ಸರ್, ಇಲ್ಲಿ ತುಮಕೂರು ಡಿಸ್ಟಿಕಲ್ಲೇ ಎಲ್ಲೂ ಇಲ್ಲ ಈ
ಕರ್ನಾಟಕಕ್ಕೆ ಎರಡನೇ ಶನೇಶ್ವರ, ಮೈಸೂರು ಹತ್ರ ಒಂದಿತ್ತಂತೆ. ನಮಗೆ ತಾತಾರು ಹೇಳಿದ್ದು.
ನಮ್ಮ ನಮ್ಮ ತಾತ, ನಮ್ಮ ಮುತ್ತಾತ, ಅಂದರೆ ನಂದು ನಲ ನಾಲ್ಕು ತಲೆಮಾರಿನಿಂದ ಮಾಡ್ಕೊಂಬರ್ತಾ ಇರೋದು. ದೇವಸ್ಥಾನ ತುಂಬ ಹಳೆಯ ದೇವಸ್ಥಾನ, ಸುಮಾರು ಇನ್ನೂರು ವರ್ಷದ ಇತಿಹಾಸವುಳ್ಳಂಥ ಶನೇಶ್ವರ ಸ್ವಾಮಿ ದೇವಸ್ಥಾನ. ತುಮಕೂರು ಡಿಸ್ಟಿಕ್ಕಿಗೆ ಫಸ್ಟ್ನೇ ದೇವಸ್ಥಾನ ಆಗಿದ್ದು, ತುಂಬ ಹಳೆಯದಾಗಿ ಎಲ್ಲ ಇದಾಗಿತ್ತು. ಅದನ್ನು ಸ್ವಲ್ಪ ಜೀರ್ಣೋದ್ಧಾರ ಮಾಡಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಎಲ್ಲರೂ ನಿಂತು ಈ ಇದು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಸರಿ.